ವೀರಭದ್ರ ಸ್ವಾಮಿಯ ಜನನ ಹೇಗಾಯಿತು ಶಿವನಿಗೂ ವೀರಭದ್ರ ಸ್ವಾಮಿಗೂ ಸಂಬಂಧವೇನು ತಿಳ್ಕೊಳ್ಳೋಣ ದಾಕ್ಷಾಯಣಿ ದೇವಿಯು ತನ್ನ ಕಠಿಣ ತಪಸ್ಸಿನಿಂದ ಆ ಪರಮಾತ್ಮ ಶಿವನನ್ನೇ ತನ್ನ ಪತಿಯನ್ನಾಗಿಸಿಕೊಳ್ತಾರೆ ದಾಕ್ಷಾಯಣಿ ದೇವಿಯ ತಂದೆಯವರಾದ ದಕ್ಷ ಪ್ರಜಾಪತಿಗೆ ಈ ವಿವಾಹ ಇಷ್ಟವಿಲ್ಲದಿದ್ದರೂ ಕೂಡ ವಿವಾಹವನ್ನ ನಡೆಸಿಕೊಡ್ತಾರೆ ಒಂದು ದಿನ ಶಿವನು ದಾಕ್ಷಾಯಣಿ ದೇವಿಯ ಜೊತೆಗೂಡಿ ಕೈಲಾಸದಲ್ಲಿದ್ದಾಗ ದಕ್ಷ ಪ್ರಜಾಪತಿಯ ಪ್ರಾಚೀನ ಬರಹೆಯಲ್ಲಿ ಈಶ್ವರ ಯಾಗವನ್ನು ನಡೆಸುತ್ತಾರೆ ಆಹ್ವಾನ ಇಲ್ಲದೇ ಇದ್ದರೂ ಕೂಡ ಶಿವನ ಬಲಿ ಹಠ ಮಾಡಿ ದಾಕ್ಷಾಯಣಿ ದೇವಿಯು ಪ್ರಾಚೀನ ಬರಹಿಗೆ ಹೋಗುತ್ತೇನೆಂದಾಗ ನಿನಗೆ ಹೋದ ಜಾಗದಲ್ಲಿ ಗೌರವ ಸಿಕ್ಕರಷ್ಟೇ ಹಿಂತಿರುಗಬೇಕು ಎಂದ ಶಿವನ ಮಾತಿಗೆ ಒಪ್ಪಿಗೆ ಕೊಟ್ಟು ಪ್ರಾಚೀನ ಬರಹಿಗೆ ಬಂದಾಗ ಇಲ್ಲಿ ನಡೆಯುತ್ತಿರುವುದು ನಿರೀಶ್ವರ ಯಾಗ ತನಗೂ ತನ್ನ ಗಂಡನಿಗೂ ಇಲ್ಲಿ ಯಾವುದೇ ರೀತಿಯಾದ ಗೌರವೂ ಇಟ್ಟಿಲ್ಲ ಎಂದು ತಿಳಿದು ಹಿಂತಿರುಗಿ ಹೋಗಲು ಆಗದೆ ತನ್ನ ಯೋಗಾಗ್ನಿಯಿಂದ ದಾಕ್ಷಾಯಣಿ ದೇವಿಯು ಆತ್ಮಾಹುತಿಯಾಗುತ್ತಾರೆ ಈ ವಿಷಯ ತಿಳಿದ ಶಿವನು ಕೋಪದಿಂದ ತನ್ನ ಜಡೆಯನ್ನು ನೆಳಕ್ಕೆ ಅಪ್ಪಳಿಸಿದಾಗ ವೀರಭದ್ರನ ಚರವಾಯಿತು ಶಿವನ ಅಪ್ಪಣೆಯಂತೆ ಪ್ರಾಚೀನ ಬರಹಿಗೆ ಬಂದ ವೀರಭದ್ರ ದಕ್ಷ ಪ್ರಜಾಪತಿಯ ಶಿರವನ್ನ ಕಡಿತಾನೆ ಶಿವನ ಜಡೆಯಿಂದ ಜನನ ಪಡೆದವರೇ ಸ್ವಾಮಿ ಮುಂದೆ ಶಿವನ ಆಜ್ಞೆಯಂತೆ ತನ್ನ ಭಕ್ತ ಜನರನ್ನ ವೀರಭದ್ರಸ್ವಾಮಿಯ ಜನನ ಹೇಗಾಯಿತು ಶಿವನಿಗೂ ವೀರಭದ್ರ ಸ್ವಾಮಿಗೂ ಸಂಬಂಧವೇನು ತಿಳ್ಕೊಳ್ಳೋಣ ದಾಕ್ಷಾಯಣಿ ದೇವಿಯು ತನ್ನ ಕಠಿಣ ತಪಸ್ಸಿನಿಂದ ಆ ಪರಮಾತ್ಮ ಶಿವನನ್ನೇ ತನ್ನ ಪತಿಯನ್ನಾಗಿಸಿಕೊಳ್ತಾರೆ ದಾಕ್ಷಾಯಣಿ ದೇವಿಯ ತಂದೆಯವರಾದ ದಕ್ಷ ಪ್ರಜಾಪತಿಗೆ ಈ ವಿವಾಹ ಇಷ್ಟವಿಲ್ಲದಿದ್ದರೂ ಕೂಡ ವಿವಾಹವನ್ನ ನಡೆಸಿಕೊಳ್ತಾರೆ ಒಂದು ದಿನ ಶಿವನು ದಾಕ್ಷಾಯಣಿ ದೇವಿಯ ಜೊತೆಗೂಡಿ ಕೈಲಾಸದಲ್ಲಿದ್ದಾಗ ದಕ್ಷ ಪ್ರಜಾಪತಿಯ ಪ್ರಾಚೀನ ಬರಹೆಯಲ್ಲಿ ಈಶ್ವರ ಯಾಗವನ್ನು ನಡೆಸುತ್ತಾರೆ ಆಹ್ವಾನ ಇಲ್ಲದೇ ಇದ್ದರೂ ಕೂಡ ಶಿವನ ಬಳಿ ಹಠ ಮಾಡಿ ದಾಕ್ಷಾಯಣಿ ದೇವಿಯು ಪ್ರಾಚೀನ ಬರಹಕ್ಕೆ ಹೋಗುತ್ತೇನೆಂದಾಗ ನಿನಗೆ ಹೋದ ಜಾಗದಲ್ಲಿ ಗೌರ ಸಿಕ್ಕರಷ್ಟೇ ಹಿಂತಿರುಗಬೇಕು ಎಂದ ಶಿವನ ಮಾತಿಗೆ ಒಪ್ಪಿಗೆ ಕೊಟ್ಟು ಪ್ರಾಚೀನ ಬರಹಿಗೆ ಬಂದಾಗ ಇಲ್ಲಿ ನಡೆಯುತ್ತಿರುವುದು ನಿರೀಶ್ವರ ಯಾಗ ತನಗೂ ತನ್ನ ಗಂಡನಿಗೂ ಇಲ್ಲಿ ಯಾವುದೇ ರೀತಿಯಾದ ಗೌರವೂ ಇಟ್ಟಿಲ್ಲ ಎಂದು ತಿಳಿದು ಹಿಂತಿರುಗಿ ಹೋಗಲು ಆಗದೆ ತನ್ನ ಯೋಗಾಗ್ನಿಯಿಂದ ದಾಕ್ಷಾಯಿಣಿ ದೇವಿಯು ಆತ್ಮಾಹುತಿಯಾಗುತ್ತಾರೆ ಈ ವಿಷಯ ತಿಳಿದ ಶಿವನು ಕೋಪದಿಂದ ತನ್ನ ಜಡೆಯನ್ನು ನೆಳಕ್ಕೆ ಅಪ್ಪಳಿಸಿದಾಗ ವೀರಭದ್ರನ ಚರವಾಯಿತು ಶಿವನ ಅಪ್ಪಣೆಯಂತೆ ಪ್ರಾಚೀನ ಬರಹಿಗೆ ಬಂದ ವೀರಭದ್ರ ದಕ್ಷ ಪ್ರಜಾಪತಿಯ ಶಿರವನ್ನ ಕಡಿತಾನೆ ಶಿವನ ಜಡೆಯಿಂದ ಜನನ ಪಡೆದವರೇ ವೀರಭದ್ರ ಸ್ವಾಮಿ ಮುಂದೆ ಶಿವನ ಆಜ್ಞೆಯಂತೆ ತನ್ನ ಭಕ್ತ ಜನರನ್ನ